ಸ್ಯಾಂಡಲ್ವುಡ್ ಡೈರೆಕ್ಟರ್ ತರುಣ್ ಸುಧೀರ್ ಹೇಳದಂತೆ ಮಾಡಿದ್ದಾರೆ. ಮಹಾನಟಿ ಶೋ ವಿನ್ನರ್ ಪ್ರಿಯಾಂಕಾ ಆಚಾರ್ಗೆ ನಾಯಕಿಯಾಗೋ ಚಾನ್ಸ್ ಕೊಟ್ಟಿದ್ದಾರೆ. ಈ ಮೂಲಕ ಪ್ರಿಯಾಂಕಾ ಇದೀಗ ಕನ್ನಡ ಚಿತ್ರರಂಗಕ್ಕೆ ನಾಯಕಿಯಾಗಿಯೇ ಎಂಟ್ರಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಮತ್ತಷ್ಟು ಇಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಸ್ಯಾಂಡಲ್ವುಡ್ ಕಾಟೇರ ಡೈರೆಕ್ಟರ್ ತರುಣ್ ಸುಧೀರ್ ಹೇಳಿದಂತೆ ನಡೆದುಕೊಂಡಿದ್ದು Priyanka Achar ಅನ್ನು ಪ್ರತಿಭಾವಂತ ಯುವ ನಟಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಮಹಾನಟಿ ಶೋನಲ್ಲಿ ಈ ನಟಿಯ ಅಭಿನಯ ಮೆಚ್ಚಿದ್ದ ತರುಣ್ ಸುಧೀರ್ ತಮ್ಮ ನಿರ್ಮಾಣದ ಚಿತ್ರಕ್ಕೆ ನಾಯಕಿ ಆಯ್ಕೆ ಮಾಡಿದ್ದಾರೆ. ರಕ್ಷಿತಾ ಪ್ರೇಮ್ ಸಹೋದರ ರಾಣಾ ಈ ಚಿತ್ರಕ್ಕೆ ಹೀರೋ. Priyanka Achar ಈ ಹಿಂದೆ ಮಹಾನಟಿ ಶೋನಲ್ಲಿ ಎಲ್ಲ ರೀತಿಯ ಅಭಿನಯವನ್ನ ತಿಳಿದುಕೊಂಡಿದ್ದಾರೆ. ಮಹಾನಟಿ ವಿನ್ನರ್ ಕೂಡ ಆಗಿದ್ದಾರೆ. ಹಾಗೆ ಈ ಒಂದು ಮಹಾನಟಿ ಶೋದ ಜಡ್ಜ್ ಆಗಿದ್ದ ತರುಣ್ ಸುಧೀರ್ ಈಗಾಗಲೇ Priyanka Achar ಅವರ ಅಭಿನಯವನ್ನ ಮೆಚ್ಚಿಕೊಂಡು ಕೊಂಡಾಡಿದ್ರು. ಈ ಒಂದು ಸಮಯದಲ್ಲೇ ಅವರು ಈ ಮಾತನ್ನ ಕೂಡ ಹೇಳಿದ್ರು. ನಮ್ಮ ಸಿನಿಮಾದಲ್ಲಿ ಅವಕಾಶ ಇದ್ರೆ ನಿಮಗೆ ಕೊಡ್ತೇನೆ ಅಂತ ಹೇಳ್ಕೊಂಡಿದ್ರು. ಆ ಪ್ರಕಾರ ತರುಣ್ ಸುಧೀರ್ ತಮ್ಮ ನಿರ್ಮಾಣದ ಚಿತ್ರಕ್ಕೆ Priyanka Achar ಅವರನ್ನ ನಾಯಕಿಯಾಗಿ ಆಯ್ಕೆ ಮಾಡಿದ್ದಾರೆ. ಇದನ್ನ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಮಾಡಿದ್ದಾರೆ. Priyanka Achar ಮೂಲತಃ ಮೈಸೂರಿನವರು. ಮಹಾನಟಿ ಶೋ ಮೂಲಕ ಕನ್ನಡಿಗರಿಗೆ ಪರಿಚಯ ಆಗಿದ್ದಾರೆ. ಸ್ಯಾಂಡಲ್ವುಡ್ನ ನಿರ್ದೇಶಕ ಹಾಗೂ ನಿರ್ಮಾಪಕರ ಕಣ್ಣಿಗೂ ಬಿದ್ದಿದ್ದಾರೆ. ಇದೀಗ ತರುಣ್ ಸುಧೀರ್ ಅವರ ಏಳು ಮಲೆಯ ಮಡಿಲಲ್ಲಿ ಎದೆ ನಡುಗಿಸಿದ ಪ್ರೇಮ ಕಥೆಯ ನಾಯಕಿನೂ ಆಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಒಳ್ಳೆ ಸಂಭಾವನೆಯನ್ನು ಕೂಡ Priyanka Achar ಪಡೆದಿದ್ದಾರಂತೆ. ಹೊಸಬರು ಅಂತ ಹೇಳಿ ಸಂಭಾವನೆಯಲ್ಲಿ ಚೌಕಾಸಿ ಮಾಡದೆ ಒಂದು ಸಿನಿಮಾ ನಾಯಕಿ ನಟಿಗೆ ಎಷ್ಟು ಸಿಗಬೇಕೋ ಅಷ್ಟೇ ಸಂಭಾವನೆಯನ್ನ ತರುಣ್ ಸುಧೀರ್ ಅವರು ಕೊಡ್ತಿದ್ದಾರಂತೆ.